ಕೊಡಗು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ತೀವ್ರ ಹದಗೆಡುತ್ತಿದ್ದು, ಅಪರಾಧ ಪ್ರಕರಣಗಳು ಹೆಚ್ಚುತ್ತಿವೆ. ಇನ್ನೊಂದೆಡೆ ಕಾಂಗ್ರೆಸ್ ಜನಪ್ರತಿನಿಧಿಗಳು ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು ಬಿಜೆಪಿ ಕಾರ್ಯಕರ್ತರನ್ನು ಬೊಟ್ಟು ಮಾಡಿ ಕೇಸ್ ಮಾಡುತ್ತಿದ್ದಾರೆ ಎಂದು ಜಿಲ್ಲಾ ಬಿಜೆಪಿ ಗಂಭೀರ ಆರೋಪ ಮಾಡಿದೆ. ಈ ಷಡ್ಯಂತ್ರದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡಲಾಗುವುದು ಎಂದು ಮಾಜಿ ಶಾಸಕರು ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರು ಎಚ್ಚರಿಕೆ ನೀಡಿದ್ದಾರೆ. ಪಕ್ಷದ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿ ವಿರುದ್ಧ ಹಗೆ ತೀರಿಸಿಕೊಳ್ಳಲು ಕಾಂಗ್ರೆಸ್ ಪೊಲೀಸ್ ಇಲಾಖೆಯನ್ನು ಬಳಸಿಕೊಳ್ಳುತ್ತಿದೆ ಎಂದು ಆರೋಪಿಸಿದರು. ಮಡಿಕೇರಿ ಗಾಂಧಿ ಮೈದಾನದಲ್ಲಿ ದುಪ್ಪಟ್ಟು ಪಾರ್ಕಿಂಗ್ ಶುಲ್ಕ ವಸೂಲಿ ಮಾಡಲಾಗುತ್ತಿದ್ದು, ಈ ಬಗ್ಗೆ ಡಿಸಿಗೆ ದೂರು ಸಲ್ಲಿಸಲಾಗಿತ್ತು. ಇದನ್ನು ಪ್ರಶ್ನಿಸಲು ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಅಧಿಕಾರಿಗಳ ಜೊತೆ ತೆರಳಿದ್ದ ಕೌನ್ಸಿಲರ್ ಉಮೇಶ್ ಸುಬ್ರಮಣಿ, ಸ್ಥಳದಲ್ಲೇ ಇಲ್ಲದ ಕವನ್ ಕಾವೇರಪ್ಪ, ಬಿಜೆಪಿ ಕಾರ್ಯಕರ್ತ ಗಿರಿ ಎಂಬವರ ಮೇಲೆ ಕೇಸ್ ದಾಖಲಿಸಲಾಗಿದೆ. ಮೈದಾನದಲ್ಲಿ ಪಾರ್ಕಿಂಗ್ಗೆ ಅವಕಾಶವಿಲ್ಲ ಎಂದ ರವಿ ಕಾಳಪ್ಪ, ಬಿಜೆಪಿಯವರನ್ನು ಗುರುತು ಮಾಡಿ ಕಾಂಗ್ರೆಸ್ಸಿನ ಜನಪ್ರತಿನಿಧಿಯೊಬ್ಬರ ಒತ್ತಡದಿಂದ ಕೇಸ್ ಹಾಕಲಾಗಿದೆ ಎಂದು ಆರೋಪಿಸಿದರು. ಪೊಲೀಸರು ಕಾಂಗ್ರೆಸ್ಸಿನ ಏಜೆಂಟರಂತೆ ಕೆಲಸ ಮಾಡುವುದನ್ನು ಬಿಡಬೇಕು, ಇಲ್ಲದಿದ್ದರೆ ತೀವ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ ರವಿ ಕಾಳಪ್ಪ, ಅಭಿವೃದ್ಧಿ ಹಿನ್ನಡೆಯನ್ನು ಮರೆಮಾಚಲು ಕಾಂಗ್ರೆಸ್ ಈ ರೀತಿಯ ಷಡ್ಯಂತ್ರಗಳನ್ನು ಹೆಣೆಯುತ್ತಿದೆ ಎಂದರು.
ಪ್ರಕರಣ ದಾಖಲಾಗಿತ್ತು. ನಂತರ ಬೇರೆ ಬೇರೆ ಘಟನೆಗಳಲ್ಲಿ ವಿರಾಜಪೇಟೆ ಅನೇಕ ಬೆಳೆಗಾರರ ಮನೆಗಳಲ್ಲಿ ಏನು ಕೆಲಸ ಮಾಡ್ತಿದ್ದವ್ರನ್ನ ಇದು ಮಾಡಿ ಅಟ್ರಾಸಿಟಿ ಹಾಕುವ ಮುಖಾಂತರ ಅಲ್ಲಿ ಒಂದಷ್ಟು ಬಿಜೆಪಿಯ ಬೆಳೆಗಾರರನ್ನ ಇದರಲ್ಲಿ ಫಿಕ್ಸ್ ಮಾಡುವಂಥದ್ದು ಇದೆಲ್ಲ ಮಾಡ್ತಿದ್ದಾರೆ. ಹಾಗೆ ನಾವು ಮತ್ತೊಂದು ಕೇಳ್ತೇವೆ, ಮೊನ್ನೆ ನಡೆದಂಥ ವಿನಯ್ ಸೋಮಯ್ಯನವರ ಈ ಪ್ರಕರಣ ಹೇಳ್ತಾನೆ ಬಂದಿದ್ದೇವೆ. ಹೇಳಿ ಹೇಳಿ ಒಂದು ರೀತಿಯಲ್ಲಿ ಅವರಿಗೆ ಅದಕ್ಕೂ ಏನು ಈ ಎಮ್ಮೆ ಮೇಲೆ ಮಳೆ ಹೊಡೆದಾಗೆ ಅವರಿಗೆ ಅದು ಏನು ಅನ್ಸೋದೇ ಇಲ್ಲ. ಅವರನ್ನು ನೇರವಾಗಿ ಅವರ ಆತ್ಮಹತ್ಯೆ ಆದಾಗ ಅವರು ಅವರ ವಾಟ್ಸಪ್ನಲ್ಲೇ ಅವರ ಪತ್ನಿಗೆ ಬರೆದಂಥದ್ದು ಡೆತ್ ನೋಟ್ ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಇದರಲ್ಲಿ ನೇರವಾಗಿ ಒಂದನೇ ಆರೋಪಿಯೂ ಸಹ ಇವತ್ತು ರಾಜಾರೋಷವಾಗಿ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ನಾನು, ಬೆಂಗಳೂರಿನಲ್ಲಿ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದಾರೆ ಅಂತೇಳಿ. ಆ ಮಟ್ಟಕ್ಕಿರುವವರಿಗೆ ಬರೀ ಸ್ಟೇಟ್ಮೆಂಟ್ ಕೊಟ್ಟುಬಿಟ್ಟು ಇವ್ರನ್ನ ಹೊರಗೆ ಬಿಡ್ತಾರೆ. ಅದೇ ಏನೂ ನಡೆಯದಿದ್ರೆ ಒಂದು ನಗರಸಭೆ ಸದಸ್ಯರಾಗಿ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಸಹಿತವಾಗಿ ಹೋಗಿ ಅಲ್ಲಿ ನಡೆದಂಥ ಪ್ರಕರಣವನ್ನ ಕೇಳಲಿಕ್ಕೆ ಹೋದ್ರೆ ದರೋಡೆ ಅಂತ ಹೇಳಿ ಫಿಕ್ಸ್ ಮಾಡಿ ಅವರನ್ನ ಇದಕ್ಕೆ ಏನು ಜೈಲಿಗೆ ನೀವು ಕಾಂಗ್ರೆಸ್ನ ಏಜೆಂಟ್ ಆಗಿ ಕೆಲಸ ಮಾಡೋದನ್ನ ಕೈ ಬಿಡಬೇಕು. ಕಾಂಗ್ರೆಸ್ ಸರ್ಕಾರನೇ ಶಾಶ್ವತ ಅಲ್ಲ, ಮತ್ತೆ ಬೇರೆ ಸರ್ಕಾರ ಬದಲಾವಣೆ ಆಗ್ತದೆ. ನೀವು ನ್ಯಾಯದ ಪರವಾಗಿ ಕೆಲಸ ಮಾಡಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ರೀತಿಯಾಗಿ ಕೆಲಸ ಮಾಡಿದರೆ ಮುಂದಕ್ಕೆ ನಾವು ಸಹ ಅದಕ್ಕೆ ತಕ್ಕ ಪ್ರತಿಭಟನೆ ಮಾಡುವ ಮುಖಾಂತರ ಇದಕ್ಕೆ ನ್ಯಾಯ ಪಡೀಲಿಕ್ಕೆ ಖಂಡಿತವಾಗಿ ನಮಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ನ್ಯಾಯಾಲಯದಲ್ಲಿ ಇದಕ್ಕೆ ನ್ಯಾಯ ಪಡೀತೀವಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಭಿವೃದ್ಧಿಯನ್ನ ಕೇಳುವಾಗ ಅವರನ್ನ ಈಗ ಅದನ್ನು ಬೇರೆ ರೀತಿ ಡೈವರ್ಟ್ ಮಾಡುವಂಥ ವ್ಯವಸ್ಥೆ, ಈ ರೀತಿ ಮಾಡೋ ಮುಖಾಂತರ ಆ ವಿಷಯವನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಿ ಬಿಜೆಪಿಯವರು ಏನು ರೌಡಿಗಳು ಇನ್ನೊಂದು ಅಂತೇಳಿ ಬಿಂಬಿಸುವ ರೀತಿಯಲ್ಲಿ ಈ ಥರ ಮಾಡ್ತಾ ಇರುವಂಥದ್ದು ಇಲ್ಲಿಯ ಒಂದು ಏನು ಅಭಿವೃದ್ಧಿಯನ್ನು ಮಾಡಲಿಕ್ಕಾಗದಂಥ ಅವರ ಇದು ಕುಮ್ಮಕ್ಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲ, ಯಾರು ಅಂತೇಳಿ ಈಗ ಹೆಸರು ಹೇಳಲಿಕ್ಕೆ ತೊಂದರೆ ಅಂತಿಲ್ಲ, ಹಾಗೆ ಅಂತಲ್ಲ. ಅಲ್ಲ, ಈಗ ಯಾರು ಅಂತೇಳಿ ನಮಗೀಗ ಅದು ಪ್ರೂಫ್ ಈಗ ನಾವೇನು ಈಗ ಇಂಥದೇ ಇಂಥದ್ದಲ್ಲ, ಆದರೆ ನಮಗೆ ಏನು ಸಾರ್ವಜನಿಕವಾಗಿ ಮಾತು ಗೊತ್ತಾಗ್ತದಲ್ಲ. ಕಾಂಗ್ರೆಸ್ನವ್ರದ್ದೇ ಒತ್ತಡ ಅಂತೇಳಿ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಬಿಜೆಪಿ ಅವಧಿಯ 25 ವರ್ಷಗಳಲ್ಲಿ ಇಲ್ಲದ ಜಾತಿ ಸಂಘರ್ಷ, ದುರುದ್ದೇಶಪೂರಿತ ಮೊಕದ್ದಮೆಗಳು ಈಗ ಪ್ರತ್ಯಕ್ಷವಾಗಿವೆ ಎಂದು ಆರೋಪಿಸಿದರು. ನಗರಸಭೆಯೇ ಜಾಗ ಪರಿಶೀಲನೆಗೆ ಹೋದ ಘಟನೆಯಲ್ಲಿ ದರೋಡೆ ಪ್ರಕರಣ ದಾಖಲಿಸಿರುವುದು ಖಂಡನೀಯ. ಪರಿಸ್ಥಿತಿ ಇದೇ ರೀತಿ ಮುಂದುವರಿದರೆ ಪೊಲೀಸ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ರಂಜನ್ ಹೇಳಿದರು. ಜಿಲ್ಲೆಯಲ್ಲಿ 2 ತಿಂಗಳಿಂದ 7-8 ಕೊಲೆಗಳಾಗಿವೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಶಾಸಕರಿಗೆ ಯಾವುದೇ ಕಾಳಜಿ ಇದ್ದಂತಿಲ್ಲ. ಜನಸೇವೆಯ ಚಿಂತನೆಯೂ ಇಲ್ಲ. ಬೆಂಗಳೂರಿನವರಾದ ಇಬ್ಬರಿಗೂ ಕೊಡಗಿನ ಕಷ್ಟ ಸುಖಗಳು ಗೊತ್ತಿಲ್ಲ. ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ರಂಜನ್ ಆರೋಪಿಸಿದರು.
ಏಜೆಂಟರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ರೀತಿ ಪೊಲೀಸ್ನವರೇ ಕಾಂಗ್ರೆಸ್ ಪೊಲೀಸ್ ಅಂತ ಹೇಳುವಂಥ ರೀತಿಯಲ್ಲಿ ಕಾಣ್ತಾ ಇದೆ. ನಾವು ಕೂಡ 25 ವರ್ಷ MLA ಆಗಿ, ಮಂತ್ರಿಯಾಗಿ, ಇನ್ನೊಬ್ಬರು 20 ವರ್ಷ MLA ಆಗಿ, ಸ್ಪೀಕರ್ ಆಗಿ ನಾವು ಕೆಲಸವನ್ನು ಮಾಡಿದ್ದೇವೆ. ಯಾವುದೇ ಜನಾಂಗದ ಸಂಘರ್ಷ ಬರಲಿಲ್ಲ, ಯಾವುದೇ ಕೊಲೆಗಳು ಮತ್ತು ಈ ರಾಜಕೀಯ ದುರುದ್ದೇಶದಿಂದ ಕೇಸ್ ಹಾಕುವಂಥ ಕೆಲಸವನ್ನು ನಾವು ಮಾಡಿರಲಿಲ್ಲ. ಆದರೆ ಇವತ್ತು ರಾಜಕೀಯವಾಗಿ ನಮ್ಮ ಇಲ್ಲಿಯ ನಗರಸಭಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಆ ಸ್ಪಾಟಲ್ಲೇ ಇಲ್ಲ. ಅಧ್ಯಕ್ಷರ ಮೇಲೆ ಅದು ಅಧ್ಯಕ್ಷರು, ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಸದಸ್ಯರು, ಉಪಾಧ್ಯಕ್ಷರು ಹೋದಂಥ ಸಂದರ್ಭದಲ್ಲಿ, ಅಧಿಕಾರಿಗಳನ್ನ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಏನೋ ಅವರು ಟಿಕೆಟ್ ಇಶ್ಯೂ ಮಾಡ್ತಾರೆ, ಅದನ್ನು ಎಳೆದು ವಾಕಿ ಟಾಕ್ನ ಎಳೆದು ಅವರ ಅಧಿಕಾರಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ದರೋಡೆ ಕೇಸು ಅಂತೇಳಿ ಫಿಕ್ಸ್ ಮಾಡಿ ಕೇಸ್ ಹಾಕ್ತಾರೆ ಅಂತ ಹೇಳಿದ್ರೆ ಈ ಪೊಲೀಸ್ನವರ ಕಂತ್ರಿ ಬುದ್ಧಿ ಎಷ್ಟಕ್ಕೆ ತಲುಪಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಈ ದೃಷ್ಟಿಯಿಂದ ನಾವು ಕೂಡ ಒಂದು ತೀರ್ಮಾನವನ್ನು ತಗೊಳ್ಳೋದಕ್ಕೂ ಒಂದು ತೀರ್ಮಾನ ಮಾಡಿದೆ. ಅದು ನಾವು ಪಕ್ಷದ ಎಲ್ಲ ಕಾರ್ಯಕರ್ತರು ಕೂತ್ಕೊಂಡು ಮುಂದಿನ ದಿನಗಳಲ್ಲಿ ಇದು ಆಫೀಸ್ ಘೇರಾವ್ ಅಂತ ಹೇಳೋ ತೀರ್ಮಾನವನ್ನು ಮಾಡಬೇಕು ಅಂತ ತೀರ್ಮಾನವನ್ನು ತಗೊಂಡಿದ್ದೇವೆ. ಮುತ್ತಿಗೆ ಗ್ಯಾರಂಟಿ, ಅದರಲ್ಲಿ ಎರಡು ಮಾತಿಲ್ಲ. ಅದರ ಜೊತೆಗೆ ನಾವು ಹೋಮ್ ಮಿನಿಸ್ಟರ್ ಕೂಡ ಮಾತಾಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಈಗ 2 ಬಾರಿ ಟ್ರೈ ಮಾಡ್ತೇವೆ. ಮತ್ತೆ ಕೊಡಗು ಜಿಲ್ಲೆಯಲ್ಲಿ ಒಂದು 2 ತಿಂಗಳಿಂದ ಈಚೆಗೆ ಸುಮಾರು 7-8 ಮರ್ಡರ್ಗಳಾಗಿವೆ.
ಲಾ ಅಂಡ್ ಆರ್ಡರ್ ಇದೆಯಾ? ಮೊನ್ನೆ ಮೊನ್ನೆ ಅಭ್ಯರ್ಥನಗರದಲ್ಲಿ ಮಾಡಿದ್ರು. ಅದಕ್ಕಿಂತ ಮುಂಚೆ ನಮ್ಮ ಬಿರುನಾಣಿ ಹತ್ರ ಮರ್ಡ್ರು, ಅದರ ಜೊತೆಗೆ ಪುನಃ ನಮ್ಮ ಬೇಂಗೂರು ಹತ್ರ ಅಲ್ಲೂ ನಾಲ್ಕು ಮರ್ಡ್ರು. ಈ ರೀತಿ ಮರ್ಡ್ರುಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ಲಾ ಅಂಡ್ ಆರ್ಡರ್ ಕುಸಿತಿದೆ ಅಂತ ಹೇಳಲಿಕ್ಕೆ ಇಚ್ಛೆ ನಾವು ಕೊಡಲೇಬೇಕಾಗ್ತದೆ. ಜನರಿಗೆ ಕೂಡ ಅರ್ಥ ಆಗ್ತದೆ. ಇದು ಒಂದು ರೀತಿಯಲ್ಲಿ ಬೆಂಗಳೂರಲ್ಲಿ ಆಗುವ ಸ್ಥಿತಿಯಲ್ಲಿ, ಹಾಸನದಲ್ಲಿ ಆಗುವ ಸ್ಥಿತಿಯಲ್ಲಿ ಇಲ್ಲಿ ಆಗ್ತಾ ಇದೆ.
ಗೋಷ್ಠಿಯಲ್ಲಿ ನಗರಸಭಾ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಪಕ್ಷ ಪ್ರಮುಖರಾದ ಬಿಕೆ ಜಗದೀಶ್ ಹಾಗೂ ತಳೂರು ಕಿಶೋರ್ ಕುಮಾರ್ ಉಪಸ್ಥಿತರಿದ್ದರು.